ಭಗವದ್ಗೀತೆ ಬಗ್ಗೆ ನನಗೆ ಯಾವಾಗಲೂ ಒಂದು ಫ್ಯಾಸಿನೇಷನ್ ಇದೆ. ಅದೊಂದು ಅದ್ಭುತವಾದ ಗ್ರಂಥ ಅನಿಸುತ್ತೆ. ಅದಕ್ಕೆ ಅದರ ಬಗ್ಗೆ ಆಗಲೇ ನಾನು ಎರಡು ಪುಸ್ತಕ ಬರೆದಾಗಿತ್ತು, ಒಂದು ಅನುವಾದ ಮಾಡಾಗಿತ್ತು, ಒಂದು ಗೀತೆ ಬಚ್ಚಿಟ್ಟಿದ ಬದುಕಿನ ಪಾಠಗಳು ಬರೆದಾಗಿತ್ತು. ಈ ಸಮಯದಲ್ಲಿ ಏನಾಯಿತು, ಇಂಟರ್ನೆಟ್ಟಲ್ಲಿ ಒಂದು ಚಿತ್ರ ನೋಡಿದೆ. ಅದರಲ್ಲಿ ಒಂದು 18, 20, 22 ದುರ್ಗುಣಗಳು ಅಥವಾ ಗುಣಗಳು, ಸದ್ಗುಣಗಳು, ಇವಕ್ಕೆ ಗೀತೆಯಲ್ಲಿ ಯಾವ ಯಾವ ಅಧ್ಯಾಯದಲ್ಲಿ ಯಾವ್ಯಾವ ಶ್ಲೋಕ ಇದೆ ಅಂತ ಒಂದು ಸಚಿತ್ರ ಬರವಣಿಗೆ ಮಾಡಿದರು. ಇದನ್ನು ನೋಡಿದ ತಕ್ಷಣ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು. ಏಕೆಂದರೆ ಯಾರೋ ಬಹಳನೇ ರಿಸರ್ಚ್ ಮಾಡಿದ್ದಾರೆ, ಇದರ ಫಲನ ನಾನು ತಗೋಬೇಕು ಅಂತ ಹೇಳಿ ಪುಸ್ತಕ ಬರೆದೆ. ಆ ಅಧ್ಯಾಯದ ಆಯಾ ಶ್ಲೋಕಗಳನ್ನ ತಗೊಂಡು ಅದಕ್ಕೆ ಸರಿಯಾಗಿ ನನಗೆ ಗೊತ್ತಿರುವಂತಹ ಅನೇಕ ವಿಷಯಗಳನ್ನ ಬರೆದು, ಅದು ಭರ್ತೃಹರಿ ಅಂತ ಹಳೆಯ ವಿಷಯ ಇರಬಹುದು ಅಥವಾ ಸ್ಟೀವನ್ ಕೋವೆ ಅಂತ ಹೊಸಬರದಿರ್ಬೋದು, ಆದರೆ ಒಟ್ಟಿನಲ್ಲಿ ಅದನ್ನೊಂದು ವ್ಯಕ್ತಿತ್ವ ವಿಕಸನದ ಪುಸ್ತಕವಾಗಿ ಮಾಡಿದೆ. ಇದನ್ನು ಮಾಡಿದ ಮೇಲೆ ನನಗೆ ಇದನ್ನು ಯಾರಿಗೆ ಕೊಡಬೇಕು ಏನೋ ಐಡಿಯಾ ಇಲ್ಲ ನನಗೆ. ಆ ಸಮಯದಲ್ಲಿ ಏನಾಯಿತು, ಕನ್ನಡ ಮಾಣಿಕ್ಯ ಪತ್ರಿಕೆಯಲ್ಲಿ ಕೆಲವು ತಿಂಗಳು ಇದರ ಲೇಖನಗಳು ಬಂದವು. ಅವರಿಗೆ ಕೃತಜ್ಞತೆಗಳು, ವೀರಕಪುತ್ರ ಶ್ರೀನಿವಾಸ್ ಅವರಿಗೆ. ಆಮೇಲೆ ಏನಾಯಿತು, ಪುಸ್ತಕ ಮಾಡಿದ ಮೇಲೆ ಹೀಗೆ ಒಂದು ದಿವಸ ಯಾವುದೋ ಸಪ್ನಾ ಬುಕ್ ಹೌಸ್ಗೆ ಹೋಗಿದ್ದಾಗ RR ನಗರದಲ್ಲಿ ಸಂಪ ಅವ್ರ ಹತ್ರ ಮಾತಾಡ್ತಿದ್ದೆ, ಜಗದೀಶ್ ಶರ್ಮಾ ಸಂಪ ಅವ್ರ ಹತ್ರ. ಅವಾಗ ಜಮೀಲ್ ಅವರು ಬಂದಿದ್ದರು ಅವತ್ತು. ಅವರು ಏನು ಪುಸ್ತಕ ಬರೆದಿಯಾ ಗೀತೆ ಬಗ್ಗೆ, ಇನ್ನೊಂದು ನಾ ಮಾಡ್ತೀನಿ ಅಂತ ಹೇಳಿದ್ರು. ತುಂಬ ಖುಷಿ ಆಯಿತು. ಯಾಕೆಂದರೆ ಅವ್ರು ಆಗಲೇ ಒಂದು ಪುಸ್ತಕ ಮಾಡಿದ್ರಲ್ಲ ನನ್ನದು ಗೀತೆದು, ಇದನ್ನು ಮಾಡ್ತೀನಿ ಅಂದಾಗ ಕೃಷ್ಣ ನೀನೇ ಧನ್ಯ ಅಲ್ಲ, ನಾನು ಧನ್ಯ ಅಂದ್ಕೊಂಡೆ. ಪುಸ್ತಕ ಮಾಡಿದ್ನ ನಾನು ಅವ್ರಿಗೆ ಏನು ಹೆಸರು ಕೊಡೋದು ಅಂತ ಯೋಚನೆ ಮಾಡುವಾಗ ಬದುಕು ಭಾರ ಗೀತಾ ಪರಿಹಾರ ಅಂತ ಕೊಟ್ಟೆ. ಏಕೆಂದರೆ ಬದುಕು ಎಷ್ಟು ಭಾರ ಆದಾಗ ನಮ್ಮ ಗೀತೆನೇ ನಮ್ಮ ಪರಿಹಾರ ಕೊಡುತ್ತೆ ಅನ್ನೋ ಒಂದು ಅರ್ಥ ಅದು. ಜಮೀಲ್ ಅವರು ಅದಕ್ಕೆ ಒಂದು ಬತ್ತೇರಿಯವರು ಕೊಟ್ಟ ಚಿತ್ರವನ್ನು ಇನ್ನಷ್ಟು ಅದನ್ನು ಅಭಿವೃದ್ಧಿಪಡಿಸಿ ಒಂದು ಸುಂದರ ಕೃಷ್ಣ ಅಂದರೆ ಒಂದು ನೀಲಿ, ಒಂದು ನವಿಲ್ಗರಿ, ಇದೆರಡನ್ನು ಸೇರಿಸಿ ಮಾಡಿರೋ ಚಿತ್ರ ಇದೆ. ಪುಸ್ತಕ ನಂಗೆ ಬಹಳ ಇಷ್ಟ ಆಯ್ತಿದು. ಧನ್ಯವಾದಗಳು ಜಮೀಲ್ ಸರ್, ನಮಸ್ಕಾರ.